ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಕನ್ನಡದಲ್ಲಿ ಗದ್ಯ ಭಾಗ ಏಳು ಬಿಲ್ಲಹಬ್ಬ, ಇದು ಒಂದು ನಾಟಕ ಮಕ್ಕಳ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿ ಪರಿಚಯ. ಕವಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶ ಮೂರ್ತಿ. ಕಾಲ ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ಜೂನ್ ಇಪ್ಪತ್ತ್ಮೂರು. ಸ್ಥಳ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆ. ಕವನ ಸಂಕಲನ ಸಿಂದಾಬಾದನ ಆತ್ಮಕತೆ, ಕ್ರಿಯಾಪರ್ವ, ಒಣಮರದ ಗಿಳಿಗಳು, ಅಮೆರಿಕದಲ್ಲಿ ಬಿಲ್ಲಹಬ್ಬ ಮುಂತಾದವುಗಳು. ನಾಟಕಗಳು ಒಂದು ಸೈನಿಕ ವೃತ್ತಾಂತ, ಕತ್ತಲೆಗೆ ಎಷ್ಟು ಮುಖ, ಚಿತ್ರಪಟ, ಅಳಿಲು ರಾಮಾಯಣ, ಸುಣ್ಣದ ಸುತ್ತ ಇತ್ಯಾದಿಗಳು. ಪ್ರಶಸ್ತಿಗಳು ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ದೇವರಾಜ ಬಹದ್ದೂರ್ ಪ್ರಶಸ್ತಿಗಳು ಇವರಿಗೆ ದೊರೆತಿದೆ ಮಕ್ಕಳ. ನೋಡಿ, ಇಲ್ಲಿ ಅಭ್ಯಾಸದಲ್ಲಿ ಏನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕೃಷ್ಣ ಯಾರ ಸೊಂಟವನ್ನು ಮುರಿದನು? ಉತ್ತರ, ಕೃಷ್ಣ ಶಕಟನ ಸೊಂಟವನ್ನು ಮುರಿದನು. ಎರಡನೇ ಪ್ರಶ್ನೆ, ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಏನಾದ? ಉತ್ತರ, ಕೃಷ್ಣನ ಕೈಯಲ್ಲಿ ಸಿಕ್ಕ ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದನು. ಮೂರನೇ ಪ್ರಶ್ನೆ, ಮಂತ್ರಿ ಕಂಸನ ಬಳಿಗೆ ಕರೆತಂದ ಇಬ್ಬರು ಯಾರು? ಉತ್ತರ, ಮಂತ್ರಿ ಕಂಸನ ಬಳಿಗೆ ಕರೆತಂದ ಇಬ್ಬರು ಶೈಲಿಕ ಮತ್ತು ದುರ್ವಿಧ. ನಾಲ್ಕನೇ ಪ್ರಶ್ನೆ, ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಯಾರು? ಉತ್ತರ, ವಸುದೇವನಿಗೆ ಮಕ್ಕಳ ವಿಚಾರ ಹೇಳಿದವರು ಅಕ್ರೂರ. ಐದನೇ ಪ್ರಶ್ನೆ, ವಸುದೇವ ಹೇಳುವಂತೆ ರಾಜಕಾರ್ಯ ಹೇಗಿರುತ್ತದೆ? ಉತ್ತರ, ವಸುದೇವ ಹೇಳುವಂತೆ ರಾಜಕಾರ್ಯ ಹತ್ತು ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿಯಾಗಿದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆಯಂತಿರುತ್ತದೆ. ಓಕೆ, ಮುಂದಿನ ಆರನೇ ಪ್ರಶ್ನೆ ನೋಡಿ. ನಂದ ಯಾರೆಂದು ಕಂಸ ಹೇಳುತ್ತಾನೆ? ಉತ್ತರ, ನಂದ ದೇವಕಿಯ ಗಂಡ, ವಸುದೇವನ ಬಾಲ್ಯ ಸ್ನೇಹಿತ, ಪರಮಾತ್ಮ ಪ್ರಾಣಮಿತ್ರ ಎಂದು ಕಂಸ ಹೇಳುತ್ತಾನೆ. ಸೆಕೆಂಡ್ ಹೆಡಿಂಗ್ ನೋಡಿ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕೃಷ್ಣ ಯಾರು ಯಾರನ್ನು ಕೊಂದ? ಉತ್ತರ, ಕೃಷ್ಣನು ಹಾಲು ಕೊಡಲು ಹೋದ ಪೂತನಿಯ ರಕ್ತ ಹೀರಿ ಕೊಂದನು. ಸವಾರಿ ಮಾಡು ಎಂದು ಬೆನ್ನೊಡ್ಡಿದ ಶಕಟನ ಸೊಂಟ ಮುರಿದು ಕೊಂದನು. ತೃಣಾವರ್ತ ಆಟದ ಬುಗುರಿಯಾಗಿ ಸಾವನ್ನಪ್ಪಿದ. ಧೇನುಕನನ್ನು ಬೇಲದ ಹಣ್ಣು ಬಡಿಯೋ ಬಡಿಗೆಯಂತೆ ಬಡಿದು ಕೊಂದನು.
ಮುಂದಿನ ಪ್ರಶ್ನೆ ನೋಡಿ, ಕ್ರೀಡಾಗಾರದಲ್ಲಿ ಆಗಿದ್ದ ಗುಪ್ತ ಏರ್ಪಾಡು ಏನು? ಉತ್ತರ, ಕ್ರೀಡಾಗಾರದ ಹೆಬ್ಬಾಗಿಲಿನ ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ ಮಾಡಿ ಅದರ ಮೇಲೆ ಗಾಜಿನ ರಾಜಗೋಪುರ ನಿರ್ಮಿಸಿದ್ದರು. ಆ ಮಾರ್ಗವಾಗಿ ಬರುವ ಕೃಷ್ಣನ ಮೇಲೆ ಬಿದ್ದು ಅವನು ಸಾಯುವಂತೆ ಗುಪ್ತ ಏರ್ಪಾಡು ಮಾಡಿದ್ದರು. ಮುಂದಿನ ಪ್ರಶ್ನೆ, ವಸುದೇವನು ತನ್ನ ಮಕ್ಕಳನ್ನು ನೆನೆದು ವ್ಯಥೆಪಟ್ಟ ಬಗೆ ಹೇಗೆ? ಉತ್ತರ, ವಸುದೇವನು ತನ್ನ ಮಕ್ಕಳನ್ನು ನೆನೆಸಿಕೊಂಡು ಹದಿನಾರು ವರ್ಗಗಳಿಂದ ಅವರನ್ನು ನೋಡಿದೆ ನೋಡದೆ ಕೊರಗುತ್ತಿದ್ದನು. ತಮ್ಮ ಮಕ್ಕಳನ್ನು ತಾವು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ತೂಗಲಿಲ್ಲ, ಜೋಗುಳ ಹಾಡಲಿಲ್ಲ ಎಂದು ವ್ಯಥೆ ಪಟ್ಟನು. ಮುಂದಿನ ಪ್ರಶ್ನೆ, ಕಂಸ ತಂಗಿಯ ಮೇಲಿನ ಪ್ರೀತಿ ಎಂಥದ್ದೆಂದು ಹೇಳಿಕೊಂಡಿದ್ದಾನೆ? ಉತ್ತರ, ಕಂಸನು ತನಗೆ ತನ್ನ ತಂಗಿಯ ಮೇಲೆ ಅಪಾರ ಪ್ರೀತಿ ಇದೆ, ಆದ್ದರಿಂದಲೇ ಸಂಕೋಲೆ ಹಾಕಿಸಿದ್ದರೂ ಅದನ್ನು ಶುದ್ಧ ಅಪರಂಜಿಯಿಂದ ಮಾಡಿದ್ದು, ಕೊರಳಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲಿಗೆ ಒಂದೆಳೆಯನ್ನು ಈ ಎಲ್ಲವನ್ನು ಚಿನ್ನದಿಂದಲೇ ಮಾಡಿಸಿರುವುದು. ಮಾಡಿಸಿ ಇಪ್ಪತ್ತೈದು ವರ್ಷಗಳಾದರೂ ಸ್ವಲ್ಪವೂ ಕಪ್ಪಾಗಿಲ್ಲ. ಅದು ಪ್ರೀತಿಯೆಂದರೆ ಅದು ಪ್ರೀತಿಯೆಂದರೆ ಎಂದು ದೇವಕಿ ವಸುದೇವನ ಮುಂದೆ ಹೇಳಿಕೊಂಡಿದ್ದಾನೆ. ನೆಕ್ಸ್ಟ್, ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ನಾಲ್ಕು ಐದು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಗೂಢಾಚಾರರು ಯಾವುದರ ಬಗ್ಗೆ ಶೋಧನೆ ಮಾಡುತ್ತಿದ್ದಾರೆ ವಿವರಿಸಿ. ಉತ್ತರ, ಅಗಾಧವಾದ ಗೋವರ್ಧನ ಬೆಟ್ಟವನ್ನು ಯಕಶ್ಚಿತ್ ಛತ್ರಿಯಾಗಿ ಮಾಡಿಕೊಂಡ ಕಳುಹಿಸಿದ ರಾಕ್ಷಸರನ್ನೆಲ್ಲ ಸಾಯಿಸಿದ ಕೃಷ್ಣನ ಬಗ್ಗೆ ಕಂಸನಿಗೆ ತುಂಬ ಕೋಪವಿರುತ್ತದೆ. ಆದ್ದರಿಂದ ಕೃಷ್ಣ ಯಾರು, ಏನು ಎಂದು ವಿಚಾರಿಸಲು ಗುಪ್ತಚರರನ್ನು ನೇಮಿಸಲು ಕಂಸನು ತನ್ನ ಮಂತ್ರಿಗೆ ಹೇಳಿರುತ್ತಾನೆ. ಅದರಿಂದ ಕೃಷ್ಣನು ಯಾರು, ಗೊಲ್ಲರ ಹುಡುಗನಾದ ಕೃಷ್ಣನಿಗೆ ರಾಕ್ಷಸರೆಲ್ಲ ಸಾಯಿಸುವ ಅಗಾಧವಾದ ಶಕ್ತಿಯು ಎಲ್ಲಿಂದ ಬಂತು, ಯಾರು ಅವನಿಗೆ ಈ ಶಕ್ತಿಯನ್ನು ಕೊಟ್ಟಿದ್ದಾರೆ ಎಂಬುದರ ಬಗ್ಗೆ ಗೂಢಾಚಾರರು ಶೋಧನೆ ಮಾಡುತ್ತಿದ್ದರು. ಮುಂದಿನ ಪ್ರಶ್ನೆ, ಕೃಷ್ಣನನ್ನು ಕೊಲ್ಲಲು ದುರ್ವಿಧ ಶೈಲಿಕರು ಮಾಡಿದ್ದ ಏರ್ಪಾಡುಗಳೇನು? ಉತ್ತರ, ಕೃಷ್ಣನನ್ನು ಕೊಲ್ಲಲು ಬಿಲ್ಲ ಹಬ್ಬವನ್ನು ಆಯೋಜಿಸಿರುತ್ತಾರೆ. ಬಿಲ್ಲ ಹಬ್ಬಕ್ಕೆ ಬರುವ ಸ್ಪರ್ಧಾರ್ಥಿಗಳಲ್ಲಿ ಕೃಷ್ಣನು ಒಬ್ಬನಾಗಿರುತ್ತಾನೆ. ದುರ್ವಿಧ ಶೈಲಿಕರು ಕ್ರೀಡಾಂಗಣದಲ್ಲಿರುವ ಹೆಬ್ಬಾಗಿಲಿನ ಬಾಗಿಲವಾಡದ ಕಮಾನಿಗೆ ಕಿರುಗತ್ತಿ ಅಲಂಕಾರ, ಅದರ ಮೇಲೆ ಗಾಜಿನ ರಾಜಗೋಪುರವಿರುವ ಏರ್ಪಾಡು ಮಾಡಿರುತ್ತಾರೆ. ಕೃಷ್ಣನು ಆ ದ್ವಾರದಲ್ಲಿ ಬರುವಾಗ ಒಂದು ಸಣ್ಣ ಕೀಲಿಕೈಯನ್ನು ಎಳೆಯುವ ಸಿದ್ಧತೆ ಮಾಡಿರುತ್ತಾರೆ.
ಆ ಕೀಲಿ ಕೈ ಎಳೆದರೆ ಮೇಲಿನ ರಾಜಗೋಪುರದ ಸಮೇತ ಕೆಳಗೆ ಬೀಳುವಾಗ ಕಿರುಗತ್ತಿಯು ತಲೆಯ ಮೇಲೆ ಬಿದ್ದು ಕೆಳಗಿರುವ ಕೃಷ್ಣ ಸಾಯುವಂತೆ ಮಾಡಿರುತ್ತಾರೆ. ಪಟ್ಟದ ಆನೆಯಾದ ಕುವಲಯೋ ಕುವಲಯ ಕುವಲಯಾಪೀಡಕ್ಕೆ ಔಷಧ ಪಥ್ಯ ಮಾಡಿ ಅದು ಹಳದಿ ಬಣ್ಣ ನೋಡಿದ್ದಾರೆ ನೋಡಿದರೆ ಸಾಕು ಅದು ಬಿದ್ದು ಆಕ್ರಮಣ ಮಾಡುವಂತೆ ತರಬೇತಿ ಕೊಟ್ಟಿರುತ್ತಾರೆ. ಓಕೆ, ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ, ಒಂದು ಕರೆಕ್ಷನ್ ಇಲ್ಲಿ, ಹಳದಿ ಬಣ್ಣ ನೋಡಿದರೆ ಸಾಕು. ಓಕೆನಾ? ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ. ಕಂಸ ದೇವಕಿಯಿಂದ ಕೃಷ್ಣನ ಬಗ್ಗೆ ತಿಳಿಯಲು ಹೋಗಿ ನಿರಾಶನಾದದ್ದು ಹೇಗೆ? ಉತ್ತರ ನೋಡಿ. ಕಂಸನು ದೇವಕಿಯ ಅಷ್ಟಮ ಪುತ್ರ ತನ್ನನ್ನು ಕೊಲ್ಲುತ್ತಾನೆ ಎಂಬ ಮಾತಿನಿಂದ ಕಳವಳ ಪಟ್ಟುಕೊಂಡು ಅವನಿಗೆ ಹುಡುಕುತ್ತಿರುತ್ತಾಳೆ. ಕಳವಳ ಪಟ್ಟುಕೊಂಡು ಅವನಿಗಾಗಿ ಹುಡುಕು ಹುಡುಕುತ್ತಿರುತ್ತಾನೆ. ದೇವಕಿಯನ್ನು ಎಲ್ಲಿ ಬಚ್ಚಿಟ್ಟಿದ್ದೀಯಾ ಹೇಳು, ಹೇಳಿದರೆ ನನ್ನ ರಾಜ್ಯವನ್ನೆಲ್ಲ ಕೊಟ್ಟು ಬಿಡುತ್ತೇನೆ, ರಾಜ್ಯ ಕೋಶ ಪಗಡಿ ಎಲ್ಲವನ್ನೂ ನಿನ್ನ ಗಂಡನಿಗೆ ಕೊಡುತ್ತೇನೆ ಹೇಳು ಎಂದಾಗ ಅಸಹಾಯಕಳಾದ ಅವಳು ಅಳುತ್ತಾಳೆ. ಗೋಕುಲದಲ್ಲಿರುವ ಕೃಷ್ಣ ನಿನ್ನ ಮಗನೇ ಎಂದಾಗ ಅಲ್ಲ ಎಂದು ಹೇಳುತ್ತಾಳೆ. ಪರಿಪರಿಯಾಗಿ ಬೇಡಿಕೊಂಡರೂ ಏನೂ ವಿಷಯ ಗೊತ್ತಾಗದೆ ನಿರಾಶನಾಗಿ ಕಂಸ ಹಿಂದಿರುಗುತ್ತಾನೆ. ಓಕೆ, ನೆಕ್ಸ್ಟು ಈ ವಾಕ್ಯಗಳ ಹೇಳಿಕೆಗಳನ್ನು ಯಾರು ಯಾರಿಗೆ ಯಾವಾಗ ಹೇಳಿದರೂ ತಿಳಿಸಿರಿ ಅಂತ ಇದೆ. ಮೊದಲನೇ ಪ್ರಶ್ನೆ ನೋಡಿ. ಹೌದು ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ಬರೆದಿರುವ BillahabbaQuestion and Answers ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಯಾರು ಯಾರಿಗೆ? ಈ ಮಾತನ್ನು ಮಂತ್ರಿಯು ರಾಜ ಕಂಸನಿಗೆ ಹೇಳಿದ. ಯಾವಾಗ ಹೇಳಿದರು? ಶೈಲಿಕ ಕ್ರೀಡಾಂಗಣದ ಹೆಬ್ಬಾಗಿಲಿನಲ್ಲಿ ಮಾಡಿದ ಕುತಂತ್ರದ ಬಗ್ಗೆ ಹೇಳುವಾಗ ಈ ಮಾತು ಹೇಳಿದ ಮಾತು. ಎರಡನೇ ಪ್ರಶ್ನೆ, ಮಂಡೇಲಿ ಕೊಂಚ ಮಾಂಸ ಇರಬೇಕು. ಉತ್ತರ ನೋಡಿ. ಆಯ್ಕೆ ಹಿಂದಿನ ಪ್ರಶ್ನೆಯಲ್ಲಿ ಇರುವಂಥದ್ದೇ ಸೇಮ್ ಬರುತ್ತೆ ಮಕ್ಕಳ. ಯಾರು ಯಾರಿಗೆ? ಈ ಮಾತನ್ನು ಕಂಸ ಮಂತ್ರಿಗೆ ಹೇಳಿದನು. ಯಾವಾಗ? ಕಂಸನು ಕೃಷ್ಣನ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಮಂತ್ರಿಯನ್ನು ಕರೆದು ಕೂರಲು ಹೇಳಿದಾಗ ಮಂತ್ರಿಯು ವಿನಯವಾಗಿ ನಿರಾಕರಿಸಿದ ಸಂದರ್ಭದಲ್ಲಿ ಹೇಳಿದಂತಹ ಒಂದು ಮಾತು. ಮುಂದಿನ ಪ್ರಶ್ನೆ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು. ಉತ್ತರ ಆಯ್ಕೆ ಮೊದಲನೇ ಪ್ರಶ್ನೆದ ತಗೊಳ್ಳಿ ಮಕ್ಕಳ, ಸೇಮ್ ಬರುತ್ತೆ. ಯಾರು ಯಾರಿಗೆ? ಈ ಮಾತನ್ನು ವಸುದೇವನು ದೇವಕಿಗೆ ಹೇಳಿದನು.
ಯಾವಾಗ? ಕಂಸನು ದೇವಕಿ ಮತ್ತು ವಸುದೇವನನ್ನು ನೋಡಲು ಬಂದಾಗ ಹೇಳಿದಂತಹ ಮಾತು. ನಾಲ್ಕನೇ ಪ್ರಶ್ನೆ, ಕೊಲ್ಲಲು ಬಂದವರನ್ನೆಲ್ಲ ಅವನೇ ಕೊಂದುಬಿಟ್ಟ. ಉತ್ತರ ಆಯ್ಕೆ ಬಂದು ಮೊದಲನೇ ಪ್ರಶ್ನೆಯಿಂದ ತಗೊಳ್ಳಿ ಮಕ್ಕಳ. ಯಾರು ಯಾರಿಗೆ ಈ ಮಾತನ್ನು ಕಂಸನು ದೇವಕಿಗೆ ಹೇಳುತ್ತಾನೆ? ಯಾವಾಗ? ಕಂಸ ದೇವಕಿಯ ಹತ್ತಿರ ಕೃಷ್ಣನ ಬಗ್ಗೆ ಹೇಳುವಾಗ ಈ ಮಾತನ್ನು ಹೇಳಿದನು. ನೆಕ್ಸ್ಟ್ ಮೇ ನೋಡಿ, ಹೊಂದಿಸಿ ಬರೆಯಿರಿ. ಆ ಪಟ್ಟಿಯಲ್ಲಿ ಇರೋದನ್ನ ಆ ಪಟ್ಟಿಗೆ ಹೊಂದಿಸಬೇಕು. ಒಡೆಯ ಉತ್ತರ ಕಂಸ. ಶಿಲ್ಪಿ ಉತ್ತರ ಶೈಲಿಕ. ವೈದ್ಯ ಉತ್ತರ ದುರ್ವಿಧ. ಆನೆ ಉತ್ತರ ಕುವಲಯಾಪೀಡ. ಬೆಟ್ಟ ಉತ್ತರ ಗೋವರ್ಧನ. ಮುಂದಿನ ಪ್ರಶ್ನೆ ನೋಡಿ, ಊ ಕೆಳಗೆ ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ವಾಕ್ಯ ರಚಿಸಿ ಅಂತ ಇದೆ. ಮೊದಲನೇದಾಗಿ ಲೋಕಾಭಿರಾಮ. ನಾನು ನೋಡಿ ಏನು ಬರೆದಿದ್ದೀನಿ, ನಮ್ಮ ಶಾಲೆಯಲ್ಲಿ ನಡೆದ ಮಕ್ಕಳ ದಿನಾಚರಣೆಯ ಬಗ್ಗೆ ನಾನು ನನ್ನ ಅಕ್ಕನ ಹತ್ತಿರ ಲೋಕಾಭಿರಾಮವಾಗಿ ಅಂದರೆ ಸಹಜವಾಗಿ ಹೇಳಿಕೊಂಡೆ. ಎರಡನೇದಾಗಿ ಪರಾಂಬರಿಸು ಅಂದರೆ ಪರಿಶೀಲಿಸೋದು. ನಮ್ಮ ದೈಹಿಕ ಶಿಕ್ಷಣದ ಶಿಕ್ಷಕರು ಪ್ರತಿದಿನ ನಮ್ಮನ್ನೆಲ್ಲ ಶಿಸ್ತಿನಿಂದ ಸಮವಸ್ತ್ರ ಧರಿಸಿಕೊಂಡು ಬಂದಿದ್ದೇವಾ ಎಂದು ಪರಾಂಬರಿಸಿ ಅಥವಾ ಪರಿಶೀಲಿಸುತ್ತಾರೆ. ಮೂರನೇದಾಗಿ ಅಪರಂಜಿ. ಅಪರಂಜಿ ಚಿನ್ನದಿಂದ, ಅಪರಂಜಿ ಅಂದರೆ ಚಿನ್ನ, ಚಿನ್ನದಿಂದ ಮಾಡಿದ ಒಡವೆಗಳು ಬಹಳ ಸುಂದರ ಹಾಗೂ ನನಗೆ ತುಂಬ ಇಷ್ಟ. ಸೆರೆಮನೆ, ಅಪರಾಧಿಗಳನ್ನು ಸೆರೆಮನೆಗೆ ಕಳುಹಿಸುತ್ತಾರೆ ಪೊಲೀಸರು. ನೆಕ್ಸ್ಟು ಸಂಕೋಲೆ. ಚಿನ್ನದ ಸಂಕೋಲೆಯಾದರೂ ಬಂಧನದಂತೆ ಅನುಭವಿಸುವುದು ಕಷ್ಟ. ಮಕ್ಕಳ, ಇಲ್ಲಿಗೆ BillahabbaQuestion and Answers ನಾಟಕದ ಎಲ್ಲ ಪ್ರಶ್ನೋತ್ತರಗಳು, ಕವಿ ಪರಿಚಯ, ಹೊಂದ್ ಹೊಂದಿಸಿ ಬರೆಯಿರಿ ಎಲ್ಲವೂ ಸಂಪೂರ್ಣವಾಗಿ ಮುಗಿದಿದೆ ಮಕ್ಕಳ. ಇದಿಷ್ಟೇ ಅಲ್ದಿರ ನಮ್ಮ ಚಾನಲ್ನಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ. ನೀವು ಅದನ್ನು ಸಹ ರೆಫರ್ ಮಾಡ್ಕೋಬೋದು. ಪ್ಲೇಲಿಸ್ಟ್ಗೆ ಹೋಗಿ ಸೆಲೆಕ್ಟ್ ಮಾಡ್ಕೋಬೋದು ಮಕ್ಕಳ. Thank you thank you for watching. Bye bye.